ಆಯ್ತು, ಚಿತ್ತಾಪುರದ ಬಳಿಕ ಈಗ ಕೆಂಬಾವಿಯಲ್ಲೂ ಕೂಡ ಇಂಥದ್ದೇ ಒಂದಷ್ಟು RSS ಪಥಸಂಚಲನ ಫೈಟ್ ನಡೀತಾ ಇದೆ. RSS ಈಗಾಗಲೇ ಪಥಸಂಚಲನ ಮಾಡ್ತೀವಿ ಅನ್ನುವಂತಹ ನಿಟ್ಟಿನಲ್ಲಿ ಮನವಿಯನ್ನ ಮಾಡಿಕೊಂಡಿದೆ. ಅದರ ನಂತರದಲ್ಲಿ DSS ಮುಖಂಡರು ಕೂಡ ನಾವು ಕೂಡ ಒಂದು ಪಥಸಂಚಲನವನ್ನ ಮಾಡ್ತೀವಿ ಅನ್ನುವಂತಹ ನಿಟ್ಟಿನಲ್ಲಿ ಈಗ ಒಂದು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಇದು ಈಗ ಫೈಟ್ಗೆ ಕಾರಣ ಆಗ್ತಾ ಇರೋದು. ಚಿತ್ತಾಪುರದ ಬಳಿಕ ಕೆಂಬಾವಿಯಲ್ಲೂ ಕೂಡ ಪಥಸಂಚಲನ ಫೈಟ್. ನವೆಂಬರ್ 4ರಂದು ಪಥಸಂಚಲನ ಮಾಡಬೇಕು ಅಂತ RSS ಮನವಿಯನ್ನ ಮಾಡಿಕೊಂಡಿದೆ. ತಯಾರಿಗಳನ್ನ ಕೂಡ ನಡೆಸ್ತಾ ಇದೆ. ಆದ್ರೆ ಅದೇ ದಿನ ತಮಗೂ ಕೂಡ ಪೆರೇಡ್ಗೆ ಅವಕಾಶ ಕೊಡಬೇಕು ಅಂತ DSS ಹೇಳ್ತಾ ಇದೆ. ಯಾದಗಿರಿ ಜಿಲ್ಲೆಯ ಕೆಂಬಾವಿ ಪಟ್ಟಣ ಸಂಪೂರ್ಣವಾಗಿ ಕೇಸರಿಮಯ ಆಗಿದೆ. ಸಿದ್ಧತೆಗಳು ಬಹಳ ಜೋರಾಗಿ ನಡೀತಾ ಇದೆ. ಆದ್ರೆ DSS ಕೂಡ ಈ ರೀತಿ ಕೇಳ್ತಾ ಇರೋದು ಈಗ ಒಂದಷ್ಟು ಗೊಂದಲಕ್ಕೆ ಕಾರಣ ಆಗಿದೆ. ಆಯ್ತು, ಚಿತ್ತಾಪುರದ ಬಳಿಕ ಈಗ ಕೆಂಬಾವಿಯಲ್ಲೂ ಕೂಡ ಇಂಥದ್ದೇ ಒಂದಷ್ಟು RSS ಪಥಸಂಚಲನ ಫೈಟ್ ನಡೀತಾ ಇದೆ. RSS ಈಗಾಗಲೇ ಪಥಸಂಚಲನ ಮಾಡ್ತೀವಿ ಅನ್ನುವಂತಹ ನಿಟ್ಟಿನಲ್ಲಿ ಮನವಿಯನ್ನ ಮಾಡಿಕೊಂಡಿದೆ. ಅದರ ನಂತರದಲ್ಲಿ DSS ಮುಖಂಡರು ಕೂಡ ನಾವು ಕೂಡ ಒಂದು ಪಥಸಂಚಲನವನ್ನ ಮಾಡ್ತೀವಿ ಅನ್ನುವಂತಹ ನಿಟ್ಟಿನಲ್ಲಿ ಈಗ ಒಂದು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಇದು ಈಗ ಫೈಟ್ಗೆ ಕಾರಣ ಆಗ್ತಾ ಇರೋದು. ಚಿತ್ತಾಪುರದ ಬಳಿಕ ಕೆಂಬಾವಿಯಲ್ಲೂ ಕೂಡ ಪಥಸಂಚಲನ ಫೈಟ್. ನವೆಂಬರ್ 4ರಂದು ಪಥಸಂಚಲನ ಮಾಡಬೇಕು ಅಂತ RSS ಮನವಿಯನ್ನ ಮಾಡಿಕೊಂಡಿದೆ. ತಯಾರಿಗಳನ್ನ ಕೂಡ ನಡೆಸ್ತಾ ಇದೆ. ಆದ್ರೆ ಅದೇ ದಿನ ತಮಗೂ ಕೂಡ ಪೆರೇಡ್ಗೆ ಅವಕಾಶ ಕೊಡಬೇಕು ಅಂತ DSS ಹೇಳ್ತಾ ಇದೆ. ಯಾದಗಿರಿ ಜಿಲ್ಲೆಯ ಕೆಂಬಾವಿ ಪಟ್ಟಣ ಸಂಪೂರ್ಣವಾಗಿ ಕೇಸರಿಮಯ ಆಗಿದೆ. ಸಿದ್ಧತೆಗಳು ಬಹಳ ಜೋರಾಗಿ ನಡೀತಾ ಇದೆ. ಆದ್ರೆ DSS ಕೂಡ ಈ ರೀತಿ ಕೇಳ್ತಾ ಇರೋದು ಈಗ ಒಂದಷ್ಟು ಗೊಂದಲಕ್ಕೆ ಕಾರಣ ಆಗಿದೆ. ಆಯ್ತು, ಚಿತ್ತಾಪುರದ ಬಳಿಕ ಈಗ ಕೆಂಬಾವಿಯಲ್ಲೂ ಕೂಡ ಇಂಥದ್ದೇ ಒಂದಷ್ಟು RSS ಪಥಸಂಚಲನ ಫೈಟ್ ನಡೀತಾ ಇದೆ. RSS ಈಗಾಗಲೇ ಪಥಸಂಚಲನ ಮಾಡ್ತೀವಿ ಅನ್ನುವಂತಹ ನಿಟ್ಟಿನಲ್ಲಿ ಮನವಿಯನ್ನ ಮಾಡಿಕೊಂಡಿದೆ. ಅದರ ನಂತರದಲ್ಲಿ DSS ಮುಖಂಡರು ಕೂಡ ನಾವು ಕೂಡ ಒಂದು ಪಥಸಂಚಲನವನ್ನ ಮಾಡ್ತೀವಿ ಅನ್ನುವಂತಹ ನಿಟ್ಟಿನಲ್ಲಿ ಈಗ ಒಂದು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಇದು ಈಗ ಫೈಟ್ಗೆ ಕಾರಣ ಆಗ್ತಾ ಇರೋದು. ಚಿತ್ತಾಪುರದ ಬಳಿಕ ಕೆಂಬಾವಿಯಲ್ಲೂ ಕೂಡ ಪಥಸಂಚಲನ ಫೈಟ್. ನವೆಂಬರ್ 4ರಂದು ಪಥಸಂಚಲನ ಮಾಡಬೇಕು ಅಂತ RSS ಮನವಿಯನ್ನ ಮಾಡಿಕೊಂಡಿದೆ. ತಯಾರಿಗಳನ್ನ ಕೂಡ ನಡೆಸ್ತಾ ಇದೆ. ಆದ್ರೆ ಅದೇ ದಿನ ತಮಗೂ ಕೂಡ ಪೆರೇಡ್ಗೆ ಅವಕಾಶ ಕೊಡಬೇಕು ಅಂತ DSS ಹೇಳ್ತಾ ಇದೆ. ಯಾದಗಿರಿ ಜಿಲ್ಲೆಯ ಕೆಂಬಾವಿ ಪಟ್ಟಣ ಸಂಪೂರ್ಣವಾಗಿ ಕೇಸರಿಮಯ ಆಗಿದೆ. ಸಿದ್ಧತೆಗಳು ಬಹಳ ಜೋರಾಗಿ ನಡೀತಾ ಇದೆ. ಆದ್ರೆ DSS ಕೂಡ ಈ ರೀತಿ ಕೇಳ್ತಾ ಇರೋದು ಈಗ ಒಂದಷ್ಟು ಗೊಂದಲಕ್ಕೆ ಕಾರಣ ಆಗಿದೆ. ಆಯ್ತು, ಚಿತ್ತಾಪುರದ ಬಳಿಕ ಈಗ ಕೆಂಬಾವಿಯಲ್ಲೂ ಕೂಡ ಇಂಥದ್ದೇ ಒಂದಷ್ಟು RSS ಪಥಸಂಚಲನ ಫೈಟ್ ನಡೀತಾ ಇದೆ. RSS ಈಗಾಗಲೇ ಪಥಸಂಚಲನ ಮಾಡ್ತೀವಿ ಅನ್ನುವಂತಹ ನಿಟ್ಟಿನಲ್ಲಿ ಮನವಿಯನ್ನ ಮಾಡಿಕೊಂಡಿದೆ. ಅದರ ನಂತರದಲ್ಲಿ DSS ಮುಖಂಡರು ಕೂಡ ನಾವು ಕೂಡ ಒಂದು ಪಥಸಂಚಲನವನ್ನ ಮಾಡ್ತೀವಿ ಅನ್ನುವಂತಹ ನಿಟ್ಟಿನಲ್ಲಿ ಈಗ ಒಂದು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಇದು ಈಗ ಫೈಟ್ಗೆ ಕಾರಣ ಆಗ್ತಾ ಇರೋದು. ಚಿತ್ತಾಪುರದ ಬಳಿಕ ಕೆಂಬಾವಿಯಲ್ಲೂ ಕೂಡ ಪಥಸಂಚಲನ ಫೈಟ್. ನವೆಂಬರ್ 4ರಂದು ಪಥಸಂಚಲನ ಮಾಡಬೇಕು ಅಂತ RSS ಮನವಿಯನ್ನ ಮಾಡಿಕೊಂಡಿದೆ. ತಯಾರಿಗಳನ್ನ ಕೂಡ ನಡೆಸ್ತಾ ಇದೆ. ಆದ್ರೆ ಅದೇ ದಿನ ತಮಗೂ ಕೂಡ ಪೆರೇಡ್ಗೆ ಅವಕಾಶ ಕೊಡಬೇಕು ಅಂತ DSS ಹೇಳ್ತಾ ಇದೆ.
ಯಾದಗಿರಿ ಜಿಲ್ಲೆಯ ಕೆಂಬಾವಿ ಪಟ್ಟಣ ಸಂಪೂರ್ಣವಾಗಿ ಕೇಸರಿಮಯ ಆಗಿದೆ. ಸಿದ್ಧತೆಗಳು ಬಹಳ ಜೋರಾಗಿ ನಡೀತಾ ಇದೆ. ಆದ್ರೆ ಡಿಎಸ್ಎಸ್ ಕೂಡ ಈ ರೀತಿ ಕೇಳ್ತಾ ಇರೋದು ಈಗ ಒಂದಷ್ಟು ಗೊಂದಲಕ್ಕೆ ಕಾರಣ ಆಗಿದೆ. ಆಯ್ತು, ಚಿತ್ತಾಪುರದ ಬಳಿಕ ಈಗ ಕೆಂಬಾವಿಯಲ್ಲೂ ಕೂಡ ಇಂಥದ್ದೇ ಒಂದಷ್ಟು RSS ಪಥಸಂಚಲನ ಫೈಟ್ ನಡೀತಾ ಇದೆ. RSS ಈಗಾಗಲೇ ಪಥಸಂಚಲನ ಮಾಡ್ತೀವಿ ಅನ್ನುವಂತಹ ನಿಟ್ಟಿನಲ್ಲಿ ಮನವಿಯನ್ನ ಮಾಡಿಕೊಂಡಿದೆ. ಅದರ ನಂತರದಲ್ಲಿ ಡಿಎಸ್ಎಸ್ ಮುಖಂಡರು ಕೂಡ ನಾವು ಕೂಡ ಒಂದು ಪಥಸಂಚಲನವನ್ನ ಮಾಡ್ತೀವಿ ಅನ್ನುವಂತಹ ನಿಟ್ಟಿನಲ್ಲಿ ಈಗ ಒಂದು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಇದು ಈಗ ಫೈಟ್ಗೆ ಕಾರಣ ಆಗ್ತಾ ಇರೋದು. ಚಿತ್ತಾಪುರದ ಬಳಿಕ ಕೆಂಬಾವಿಯಲ್ಲೂ ಕೂಡ ಪಥಸಂಚಲನ ಫೈಟ್. ನವೆಂಬರ್ 4ರಂದು ಪಥಸಂಚಲನ ಮಾಡಬೇಕು ಅಂತ RSS ಮನವಿಯನ್ನ ಮಾಡಿಕೊಂಡಿದೆ. ತಯಾರಿಗಳನ್ನ ಕೂಡ ನಡೆಸ್ತಾ ಇದೆ. ಆದ್ರೆ ಅದೇ ದಿನ ತಮಗೂ ಕೂಡ ಪೆರೇಡ್ಗೆ ಅವಕಾಶ ಕೊಡಬೇಕು ಅಂತ ಡಿಎಸ್ಎಸ್ ಹೇಳ್ತಾ ಇದೆ. ಯಾದಗಿರಿ ಜಿಲ್ಲೆಯ ಕೆಂಬಾವಿ ಪಟ್ಟಣ ಸಂಪೂರ್ಣವಾಗಿ ಕೇಸರಿಮಯ ಆಗಿದೆ. ಸಿದ್ಧತೆಗಳು ಬಹಳ ಜೋರಾಗಿ ನಡೀತಾ ಇದೆ. ಆದ್ರೆ ಡಿಎಸ್ಎಸ್ ಕೂಡ ಈ ರೀತಿ ಕೇಳ್ತಾ ಇರೋದು ಈಗ ಒಂದಷ್ಟು ಗೊಂದಲಕ್ಕೆ ಕಾರಣ ಆಗಿದೆ. ಆಯ್ತು, ಚಿತ್ತಾಪುರದ ಬಳಿಕ ಈಗ ಕೆಂಬಾವಿಯಲ್ಲೂ ಕೂಡ ಇಂಥದ್ದೇ ಒಂದಷ್ಟು RSS ಪಥಸಂಚಲನ ಫೈಟ್ ನಡೀತಾ ಇದೆ. RSS ಈಗಾಗಲೇ ಪಥಸಂಚಲನ ಮಾಡ್ತೀವಿ ಅನ್ನುವಂತಹ ನಿಟ್ಟಿನಲ್ಲಿ ಮನವಿಯನ್ನ ಮಾಡಿಕೊಂಡಿದೆ. ಅದರ ನಂತರದಲ್ಲಿ ಡಿಎಸ್ಎಸ್ ಮುಖಂಡರು ಕೂಡ ನಾವು ಕೂಡ ಒಂದು ಪಥಸಂಚಲನವನ್ನ ಮಾಡ್ತೀವಿ ಅನ್ನುವಂತಹ ನಿಟ್ಟಿನಲ್ಲಿ ಈಗ ಒಂದು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಇದು ಈಗ ಫೈಟ್ಗೆ ಕಾರಣ ಆಗ್ತಾ ಇರೋದು. ಚಿತ್ತಾಪುರದ ಬಳಿಕ ಕೆಂಬಾವಿಯಲ್ಲೂ ಕೂಡ ಪಥಸಂಚಲನ ಫೈಟ್. ನವೆಂಬರ್ 4ರಂದು ಪಥಸಂಚಲನ ಮಾಡಬೇಕು ಅಂತ RSS ಮನವಿಯನ್ನ ಮಾಡಿಕೊಂಡಿದೆ. ತಯಾರಿಗಳನ್ನ ಕೂಡ ನಡೆಸ್ತಾ ಇದೆ. ಆದ್ರೆ ಅದೇ ದಿನ ತಮಗೂ ಕೂಡ ಪೆರೇಡ್ಗೆ ಅವಕಾಶ ಕೊಡಬೇಕು ಅಂತ ಡಿಎಸ್ಎಸ್ ಹೇಳ್ತಾ ಇದೆ. ಯಾದಗಿರಿ ಜಿಲ್ಲೆಯ ಕೆಂಬಾವಿ ಪಟ್ಟಣ ಸಂಪೂರ್ಣವಾಗಿ ಕೇಸರಿಮಯ ಆಗಿದೆ. ಸಿದ್ಧತೆಗಳು ಬಹಳ ಜೋರಾಗಿ ನಡೀತಾ ಇದೆ. ಆದ್ರೆ ಡಿಎಸ್ಎಸ್ ಕೂಡ ಈ ರೀತಿ ಕೇಳ್ತಾ ಇರೋದು ಈಗ ಒಂದಷ್ಟು ಗೊಂದಲಕ್ಕೆ ಕಾರಣ ಆಗಿದೆ. ಆಯ್ತು, ಚಿತ್ತಾಪುರದ ಬಳಿಕ ಈಗ ಕೆಂಬಾವಿಯಲ್ಲೂ ಕೂಡ ಇಂಥದ್ದೇ ಒಂದಷ್ಟು RSS ಪಥಸಂಚಲನ ಫೈಟ್ ನಡೀತಾ ಇದೆ. RSS ಈಗಾಗಲೇ ಪಥಸಂಚಲನ ಮಾಡ್ತೀವಿ ಅನ್ನುವಂತಹ ನಿಟ್ಟಿನಲ್ಲಿ ಮನವಿಯನ್ನ ಮಾಡಿಕೊಂಡಿದೆ. ಅದರ ನಂತರದಲ್ಲಿ ಡಿಎಸ್ಎಸ್ ಮುಖಂಡರು ಕೂಡ ನಾವು ಕೂಡ ಒಂದು ಪಥಸಂಚಲನವನ್ನ ಮಾಡ್ತೀವಿ ಅನ್ನುವಂತಹ ನಿಟ್ಟಿನಲ್ಲಿ ಈಗ ಒಂದು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಇದು ಈಗ ಫೈಟ್ಗೆ ಕಾರಣ ಆಗ್ತಾ ಇರೋದು. ಚಿತ್ತಾಪುರದ ಬಳಿಕ ಕೆಂಬಾವಿಯಲ್ಲೂ ಕೂಡ ಪಥಸಂಚಲನ ಫೈಟ್. ನವೆಂಬರ್ 4ರಂದು ಪಥಸಂಚಲನ ಮಾಡಬೇಕು ಅಂತ RSS ಮನವಿಯನ್ನ ಮಾಡಿಕೊಂಡಿದೆ. ತಯಾರಿಗಳನ್ನ ಕೂಡ ನಡೆಸ್ತಾ ಇದೆ. ಆದ್ರೆ ಅದೇ ದಿನ ತಮಗೂ ಕೂಡ ಪೆರೇಡ್ಗೆ ಅವಕಾಶ ಕೊಡಬೇಕು ಅಂತ ಡಿಎಸ್ಎಸ್ ಹೇಳ್ತಾ ಇದೆ. ಯಾದಗಿರಿ ಜಿಲ್ಲೆಯ ಕೆಂಬಾವಿ ಪಟ್ಟಣ ಸಂಪೂರ್ಣವಾಗಿ ಕೇಸರಿಮಯ ಆಗಿದೆ. ಸಿದ್ಧತೆಗಳು ಬಹಳ ಜೋರಾಗಿ ನಡೀತಾ ಇದೆ. ಆದ್ರೆ ಡಿಎಸ್ಎಸ್ ಕೂಡ ಈ ರೀತಿ ಕೇಳ್ತಾ ಇರೋದು ಈಗ ಒಂದಷ್ಟು ಗೊಂದಲಕ್ಕೆ ಕಾರಣ ಆಗಿದೆ. ಆಯ್ತು, ಚಿತ್ತಾಪುರದ ಬಳಿಕ ಈಗ ಕೆಂಬಾವಿಯಲ್ಲೂ ಕೂಡ ಇಂಥದ್ದೇ ಒಂದಷ್ಟು RSS ಪಥಸಂಚಲನ ಫೈಟ್ ನಡೀತಾ ಇದೆ. RSS ಈಗಾಗಲೇ ಪಥಸಂಚಲನ ಮಾಡ್ತೀವಿ ಅನ್ನುವಂತಹ ನಿಟ್ಟಿನಲ್ಲಿ ಮನವಿಯನ್ನ ಮಾಡಿಕೊಂಡಿದೆ. ಅದರ ನಂತರದಲ್ಲಿ ಡಿಎಸ್ಎಸ್ ಮುಖಂಡರು ಕೂಡ ನಾವು ಕೂಡ ಒಂದು ಪಥಸಂಚಲನವನ್ನ ಮಾಡ್ತೀವಿ ಅನ್ನುವಂತಹ ನಿಟ್ಟಿನಲ್ಲಿ ಈಗ ಒಂದು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಇದು ಈಗ ಫೈಟ್ಗೆ ಕಾರಣ ಆಗ್ತಾ ಇರೋದು.
ಚಿತ್ತಾಪುರದ ಬಳಿಕ ಕೆಂಬಾವಿಯಲ್ಲೂ ಕೂಡ ಪಥಸಂಚಲನ ಫೈಟ್. ನವೆಂಬರ್ 4ರಂದು ಪಥಸಂಚಲನ ಮಾಡಬೇಕು ಅಂತ RSS ಮನವಿಯನ್ನ ಮಾಡಿಕೊಂಡಿದೆ. ತಯಾರಿಗಳನ್ನ ಕೂಡ ನಡೆಸ್ತಾ ಇದೆ. ಆದ್ರೆ ಅದೇ ದಿನ ತಮಗೂ ಕೂಡ ಪರೇಡ್ಗೆ ಅವಕಾಶ ಕೊಡಬೇಕು ಅಂತ ಡಿಎಸ್ಎಸ್ ಹೇಳ್ತಾ ಇದೆ. ಯಾದಗಿರಿ ಜಿಲ್ಲೆಯ ಕೆಂಬಾವಿ ಪಟ್ಟಣ ಸಂಪೂರ್ಣವಾಗಿ ಕೇಸರಿಮಯ ಆಗಿದೆ. ಸಿದ್ಧತೆಗಳು ಬಹಳ ಜೋರಾಗಿ ನಡೀತಾ ಇದೆ. ಆದ್ರೆ ಡಿಎಸ್ಎಸ್ ಕೂಡ ಈ ರೀತಿ ಕೇಳ್ತಾ ಇರೋದು ಈಗ ಒಂದಷ್ಟು ಗೊಂದಲಕ್ಕೆ ಕಾರಣ ಆಗಿದೆ. ಆಯ್ತು, ಚಿತ್ತಾಪುರದ ಬಳಿಕ ಈಗ ಕೆಂಬಾವಿಯಲ್ಲೂ ಕೂಡ ಇಂಥದ್ದೇ ಒಂದಷ್ಟು RSS ಪಥಸಂಚಲನ ಫೈಟ್ ನಡೀತಾ ಇದೆ. RSS ಈಗಾಗಲೇ ಪಥಸಂಚಲನ ಮಾಡ್ತೀವಿ ಅನ್ನುವಂತಹ ನಿಟ್ಟಿನಲ್ಲಿ ಮನವಿಯನ್ನ ಮಾಡಿಕೊಂಡಿದೆ. ಅದರ ನಂತರದಲ್ಲಿ ಡಿಎಸ್ಎಸ್ ಮುಖಂಡರು ಕೂಡ ನಾವು ಕೂಡ ಒಂದು ಪಥಸಂಚಲನವನ್ನ ಮಾಡ್ತೀವಿ ಅನ್ನುವಂತಹ ನಿಟ್ಟಿನಲ್ಲಿ ಈಗ ಒಂದು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಇದು ಈಗ ಫೈಟ್ಗೆ ಕಾರಣ ಆಗ್ತಾ ಇರೋದು. ಚಿತ್ತಾಪುರದ ಬಳಿಕ ಕೆಂಬಾವಿಯಲ್ಲೂ ಕೂಡ ಪಥಸಂಚಲನ ಫೈಟ್. ನವೆಂಬರ್ 4ರಂದು ಪಥಸಂಚಲನ ಮಾಡಬೇಕು ಅಂತ RSS ಮನವಿಯನ್ನ ಮಾಡಿಕೊಂಡಿದೆ. ತಯಾರಿಗಳನ್ನ ಕೂಡ ನಡೆಸ್ತಾ ಇದೆ. ಆದ್ರೆ ಅದೇ ದಿನ ತಮಗೂ ಕೂಡ ಪರೇಡ್ಗೆ ಅವಕಾಶ ಕೊಡಬೇಕು ಅಂತ ಡಿಎಸ್ಎಸ್ ಹೇಳ್ತಾ ಇದೆ. ಯಾದಗಿರಿ ಜಿಲ್ಲೆಯ ಕೆಂಬಾವಿ ಪಟ್ಟಣ ಸಂಪೂರ್ಣವಾಗಿ ಕೇಸರಿಮಯ ಆಗಿದೆ. ಸಿದ್ಧತೆಗಳು ಬಹಳ ಜೋರಾಗಿ ನಡೀತಾ ಇದೆ. ಆದ್ರೆ ಡಿಎಸ್ಎಸ್ ಕೂಡ ಈ ರೀತಿ ಕೇಳ್ತಾ ಇರೋದು ಈಗ ಒಂದಷ್ಟು ಗೊಂದಲಕ್ಕೆ ಕಾರಣ ಆಗಿದೆ. ಆಯ್ತು, ಚಿತ್ತಾಪುರದ ಬಳಿಕ ಈಗ ಕೆಂಬಾವಿಯಲ್ಲೂ ಕೂಡ ಇಂಥದ್ದೇ ಒಂದಷ್ಟು RSS ಪಥಸಂಚಲನ ಫೈಟ್ ನಡೀತಾ ಇದೆ. RSS ಈಗಾಗಲೇ ಪಥಸಂಚಲನ ಮಾಡ್ತೀವಿ ಅನ್ನುವಂತಹ ನಿಟ್ಟಿನಲ್ಲಿ ಮನವಿಯನ್ನ ಮಾಡಿಕೊಂಡಿದೆ. ಅದರ ನಂತರದಲ್ಲಿ ಡಿಎಸ್ಎಸ್ ಮುಖಂಡರು ಕೂಡ ನಾವು ಕೂಡ ಒಂದು ಪಥಸಂಚಲನವನ್ನ ಮಾಡ್ತೀವಿ ಅನ್ನುವಂತಹ ನಿಟ್ಟಿನಲ್ಲಿ ಈಗ ಒಂದು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಇದು ಈಗ ಫೈಟ್ಗೆ ಕಾರಣ ಆಗ್ತಾ ಇರೋದು. ಚಿತ್ತಾಪುರದ ಬಳಿಕ ಕೆಂಬಾವಿಯಲ್ಲೂ ಕೂಡ ಪಥಸಂಚಲನ ಫೈಟ್. ನವೆಂಬರ್ 4ರಂದು ಪಥಸಂಚಲನ ಮಾಡಬೇಕು ಅಂತ RSS ಮನವಿಯನ್ನ ಮಾಡಿಕೊಂಡಿದೆ. ತಯಾರಿಗಳನ್ನ ಕೂಡ ನಡೆಸ್ತಾ ಇದೆ. ಆದ್ರೆ ಅದೇ ದಿನ ತಮಗೂ ಕೂಡ ಪರೇಡ್ಗೆ ಅವಕಾಶ ಕೊಡಬೇಕು ಅಂತ ಡಿಎಸ್ಎಸ್ ಹೇಳ್ತಾ ಇದೆ. ಯಾದಗಿರಿ ಜಿಲ್ಲೆಯ ಕೆಂಬಾವಿ ಪಟ್ಟಣ ಸಂಪೂರ್ಣವಾಗಿ ಕೇಸರಿಮಯ ಆಗಿದೆ. ಸಿದ್ಧತೆಗಳು ಬಹಳ ಜೋರಾಗಿ ನಡೀತಾ ಇದೆ. ಆದ್ರೆ ಡಿಎಸ್ಎಸ್ ಕೂಡ ಈ ರೀತಿ ಕೇಳ್ತಾ ಇರೋದು ಈಗ ಒಂದಷ್ಟು ಗೊಂದಲಕ್ಕೆ ಕಾರಣ ಆಗಿದೆ.